ಎಲ್ರಿಗೂ ನಮಸ್ಕಾರ. sanatanavaani ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾಳೆ ಕಡೆ ವಾರ ಯಾರು ಮಾರ್ಗಶಿರ ಮಾಸದ ಲಕ್ಷ್ಮೀ ಪೂಜೆಯನ್ನು ಮಾಡ್ಕೊಳ್ತೀರಾ ಅವರು ಯಾವ ರೀತಿ ಆಚರಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ, ಹಾಗೆ ನಾಳೆ ಏಕಾದಶಿ ಇರೋದ್ರಿಂದ ದೇವಿಗೆ ಉಡಿಯನ್ನು ತುಂಬೋದು, ಹಾಗೆ ನೈವೇದ್ಯ ಏನನ್ನು ಇಡಬೇಕಾಗತ್ತೆ, ಹಾಗೆ ವಿಸರ್ಜನೆಯ ಸಮಯ ಏನು ಮತ್ತು ಪೂಜೆಯ ಒಂದು ಸಮಯ ಏನು, ಹಾಗೆ ಮಾರ್ಗಶಿರ ಮಾಸದ ಲಕ್ಷ್ಮೀ ಪೂಜೆಯನ್ನು ಮಾಡಿದ ಮೇಲೆ ಮುತ್ತೈದೆಯರನ್ನು ಕರೆದು ಉಡಿಯನ್ನು ಯಾವ ಸಮಯದಲ್ಲಿ ತುಂಬಬೇಕು, ಈ ಎಲ್ಲ ವಿಚಾರದ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ನಾಳೆ ಮಾರ್ಗಶಿರ ಮಾಸದ ಲಕ್ಷ್ಮೀ ಪೂಜೆಯನ್ನು ಮಾಡಿರೋರು ಕಡೆ ವಾರ ಪೂಜೆಯ ಒಂದು ಸಮಾಪ್ತಿ ಮಾಡುವಂಥ ದಿನ ಆಗಿರುತ್ತೆ. ಹಾಗಾಗಿ ಯಾರೆಲ್ಲ ಈ ಮಾರ್ಗಶಿರ ಮಾಸದಲ್ಲಿ ಗುರುವಾರದಂದು ಲಕ್ಷ್ಮೀ ಪೂಜೆಯನ್ನು ಮಾಡ್ಕೊಂಡಿರ್ತೀರ ಅವರು ನಾಳೆ ಕಡೆ ವಾರ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಇನ್ನು ಯಾರೆಲ್ಲ ಒಂದು ನಾಲ್ಕು ವಾರ ಆಚರಣೆ ಮಾಡ್ಕೊಳ್ಳೋಕ್ಕೆ ನಿಮಗೆ ಆಗಿಲ್ಲ ಅಂಥವರು ಯಾರಿಗೆಲ್ಲ ಈ ಒಂದು ಮಾರ್ಗಶಿರ ಮಾಸದಲ್ಲಿ ಮಾಡುವಂಥ ಗುರುವಾರದ ಲಕ್ಷ್ಮೀ ಪೂಜೆಯ ಒಂದು ಮಿಸ್ ಆಗಿದೆ ಅಂತನ್ನೋರು ನೀವು ಮುಂದಿನ ವಾರ ಅಂದರೆ ಶುಕ್ರವಾರದಂದು ಮಾಡಿಕೊಂಡ್ರೆ ಬಹಳ ಒಳ್ಳೆಯದು. ಹಾಗಾಗಿ ಮಧ್ಯದಲ್ಲಿ ಯಾರಿಗೆಲ್ಲ ಪೂಜೆ ಒಂದು ವಾರ ಮಿಸ್ ಆಗಿರುತ್ತೆ ಅಂಥವರು ಶುಕ್ರವಾರ ಸೇರಿಸ್ಕೊಂಡು ಪೂಜೆಯನ್ನು ಮಾಡ್ಕೊಳ್ಬೋದು. ಇನ್ನು ಕಡೆಯ ವಾರ ಯಾರು ಪೂಜೆಯನ್ನು ಮಾಡ್ತಿದ್ದೀರಾ, ಈ ವಾರ ಅಂದರೆ ಈ ಕಡೆ ವಾರ ಏಕಾದಶಿ ಆಚರಣೆ ಮಾಡೋದ್ರಿಂದ ಉಪವಾಸದ ಆಚರಣೆಯನ್ನು ನೀವು ಯಾರೆಲ್ಲ ಮಾಡ್ಕೊಳ್ತೀರಾ ಅಂಥವರು ನೀವು ದೇವಿಗೆ ಬರೀ ಹಾಲು ಸಕ್ಕರೆ ನೈವೇದ್ಯವನ್ನು ಮಾಡಿ ಅಥವಾ ಹಣ್ಣು ಅಂದರೆ ಪಂಚಾಮೃತವನ್ನು ನೈವೇದ್ಯವನ್ನು ಮಾಡಿ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಅನ್ನದಲ್ಲಿ ಮಾಡಿರುವಂಥ ನೈವೇದ್ಯ ಸಮರ್ಪಣೆ ಮಾಡೋ ಹಾಗೆ ಇಲ್ಲ. ಹಾಗಾಗಿ ಏಕಾದಶಿ ಆಚರಣೆಯನ್ನು ಮಾಡೋರಾಗಿರ್ಬೋದು, ದೇವಿಗೆ ಉಡಿಯನ್ನು ಕೂಡ ತುಂಬೋ ಹಾಗಿಲ್ಲ. ನೀವೆಲ್ಲರೂ ಕೂಡ ಶುಕ್ರವಾರ ಬೆಳಗ್ಗೆ ಅಂದರೆ ಗುರುವಾರ ಏಕಾದಶಿ ಆಚರಣೆಯನ್ನು ಮಾಡಿಕೊಂಡು ಶುಕ್ರವಾರ ಬೆಳಗ್ಗೆ ಪೂಜೆಯನ್ನು ಮಾಡಿ ದೇವರಿಗೆ ಅನ್ನದಲ್ಲಿ ಮಾಡಿರುವಂಥ ನೈವೇದ್ಯ ಸಮರ್ಪಣೆಯನ್ನು ಮಾಡಿಕೊಂಡು ಹಾಗೆ ಅವತ್ತಿನ ದಿನ ಅಂದರೆ ಶುಕ್ರವಾರದ ದಿನವೇ ಉಡಿಯನ್ನು ತುಂಬಬೇಕಾಗತ್ತೆ. ಗುರುವಾರದಂದು ಉಡಿಯನ್ನು ತುಂಬೋಕೆ ಬರಲ್ಲ. ಹಾಗಾಗಿ ಶುಕ್ರವಾರನೇ ದೇವಿಗೂ ಕೂಡ ಉಡಿಯನ್ನು ತುಂಬಬೇಕು. ಮತ್ತು ಗುರುವಾರದಂದು ಪೂಜೆ ಸಮಾಪ್ತಿ ಮಾಡೋರು ಯಾರೆಲ್ಲ ಮುತ್ತೈದೆಯರನ್ನು ಕರೆದು ಅರಿಶಿನ ಕುಂಕುಮವನ್ನು ತಾಂಬೂಲವನ್ನು ಕೊಡಬೇಕು ಅಂತ ಅಂದ್ಕೊಂಡಿರ್ತೀರ, ನೀವು ಕೂಡ ಅಷ್ಟೇ ಶುಕ್ರವಾರನೇ ಮಾಡ್ಕೊಳ್ಬೇಕಾಗತ್ತೆ. ದೇವಿಗೆ ಯಥಾ ಪ್ರಕಾರವಾಗಿ ಬೆಳಗ್ಗೆ ಯಾರೆಲ್ಲ ಪೂಜೆಯನ್ನು ಮಾಡ್ಕೊಳ್ಬೇಕು ಅಂದರೆ ಬೆಳಗ್ಗೆ ಪೂಜೆಯನ್ನು ಮಾಡ್ಕೊಳ್ಳೋರು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ ಐದು ಗಂಟೆಯಿಂದ ಪ್ರಾರಂಭ ಆಗಿ ಐದು ಐವತ್ತೆರಡರವರೆಗೂ ಕೂಡ ಇರುತ್ತೆ. ಹಾಗೆ ಧನುರ್ಮಾಸದ ಪೂಜೆ ಕೂಡ ಇರೋದ್ರಿಂದ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಪೂಜೆಯನ್ನು ಮಾಡಿಕೊಂಡ್ರೆ ಬಹಳ ವಿಶೇಷ. ಇನ್ನು ಬೆಳಗ್ಗೆ ಯಾರು ಪೂಜೆಯನ್ನು ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ, ಸಂಜೆ ವೇಳೆ ನಾವು ಲಕ್ಷ್ಮೀ ಪೂಜೆಯನ್ನು ಮಾಡ್ಕೊಳ್ತೀವಿ ಅನ್ನೋರು ಸಂಜೆ ಗೋಧೂಳಿ ಮುಹೂರ್ತ ಆರು ಗಂಟೆ ನಾಲ್ಕು ನಿಮಿಷದಿಂದ ಪ್ರಾರಂಭ ಆಗಿ ಆರು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದವರೆಗೂ ಕೂಡ ಗೋಧೂಳಿ ಮುಹೂರ್ತ ಇರುತ್ತೆ. ಈ ಒಂದು ಸಮಯದಲ್ಲೂ ಕೂಡ ನೀವು ಪೂಜೆಯನ್ನು ಮಾಡ್ಕೊಳ್ಬಹುದು. ಶುಭ ಲಗ್ನವನ್ನು ನಾವು ನೋಡಿದ್ರೆ, ಯಾಕಂದರೆ ಕಡೆ ವಾರ ಆಗಿರುತ್ತೆ, ಪೂಜೆ ಸಮಾಪ್ತಿಯನ್ನು ಮಾಡಬೇಕಾಗುತ್ತೆ. ಹಾಗಾಗಿ ನಾವು ಸ್ಥಾಪನೆಯನ್ನು ಮಾಡ್ಕೊಳ್ಳೋಕ್ಕೆ ಶುಭ ಲಗ್ನದಲ್ಲೇ ಮಾಡಿಕೊಂಡ್ರೆ ಬಹಳ ವಿಶೇಷ.
ವೃಷಭ ಲಗ್ನ ನಮಗೆ ಮೂರು ಗಂಟೆ ಹನ್ನೊಂದು ನಿಮಿಷದಿಂದ ಪ್ರಾರಂಭ ಆಗಿರುತ್ತೆ. ಹಾಗಾಗಿ ಐದು ಗಂಟೆ ಹದಿನಾಲ್ಕು ನಿಮಿಷದ ಒಳಗೆ ನಾವು ಕಲಶ ಸ್ಥಾಪನೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ನಂತರ ಐದು ಗಂಟೆ ಹದಿನಾಲ್ಕು ನಿಮಿಷದ ಮೇಲೆ ನಮಗೆ ಕಲಶ ಸ್ಥಾಪನೆ ಒಳ್ಳೆ ಒಂದು ಲಗ್ನದಲ್ಲಿ ಒಂದು ಸ್ಥಾಪನೆಯನ್ನು ಮಾಡ್ಕೊಳ್ಬಿಟ್ರೆ, ಸ್ಥಿರ ಲಗ್ನದಲ್ಲಿ ಸ್ಥಾಪನೆ ಮಾಡಿದ್ರೆ ಬಹಳ ವಿಶೇಷ. ಹಾಗಾಗಿ ನೀವು ವೃಷಭ ಲಗ್ನದಲ್ಲಿ ಅಂದರೆ ಐದು ಗಂಟೆ ಹದಿನಾಲ್ಕು ನಿಮಿಷದ ಒಳಗೆ ನೀವು ಸ್ಥಾಪನೆಯನ್ನು ಮಾಡ್ಕೊಳ್ಳಿ. ಇನ್ನು ಉಳಿದಂಥ ಪೂಜೆಯನ್ನು ನೀವು ಮುಂದುವರಿಸ್ಕೊಂಡು ಹೋಗ್ಬೋದು. ಹಾಗಾಗಿ ಗುರುವಾರದಂದು ಬೆಳಗ್ಗೆ ಮತ್ತು ಸಂಜೆ ಎರಡು ವೇಳೆ ಕೂಡ ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗ್ಗೆ ಮಾಡೋರು ಪೂಜೆಯನ್ನು ಮಾಡ್ಕೊಳ್ಳಿ, ಅಥವಾ ಸಂಜೆ ವೇಳೆ ವೃಷಭ ಲಗ್ನದಲ್ಲಿ ಪ್ರಾಪ್ತಿ ಇರೋದ್ರಿಂದ ನೀವು ಗೋಧೂಳಿ ಸಮಯದಲ್ಲೂ ಕೂಡ ಪೂಜೆ ಪ್ರಾರಂಭವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡ್ಕೊಳ್ಬೋದು. ಇನ್ನು ಗುರುವಾರದಂದು ಕಲಶ ವಿಸರ್ಜನೆ ಇರೋದಿಲ್ಲ. ಹಾಗೆ ದೇವಿಗೂ ಕೂಡ ನಾನು ಈಗಾಗಲೇ ಹೇಳಿರೋ ರೀತಿಯಲ್ಲಿ ಉಡಿಯನ್ನು ಕೂಡ ತುಂಬೋ ಹಾಗಿಲ್ಲ. ಶುಕ್ರವಾರ ನೀವು ಬೆಳಗ್ಗೆ ಪೂಜೆಯನ್ನೆಲ್ಲ ಮಾಡಿಕೊಂಡು ದೇವಿಗೆ ನಾನೀಗಾಗಲೇ ನಿಮಗೆ ತಿಳಿಸ್ಕೊಟ್ಟಿದ್ದೆ, ಲಕ್ಷ್ಮೀ ದೇವಿಯ ದ್ವಾದಶ ನಾಮಗಳನ್ನು ಹೇಳಿ ಪೂಜೆಯನ್ನು ಮಾಡಿದರೆ ಬಹಳ ಒಳ್ಳೆಯದು ಅಂತ. ಹಾಗಾಗಿ ಆ ವಿ ಒಂದು ವಿಡಿಯೋನು ಕೂಡ ನೋಡಿಕೊಂಡು ನೀವು ದೇವಿಗೆ ದ್ವಾದಶ ನಾಮಗಳಿಂದ ಪೂಜೆಯನ್ನು ಮಾಡಿ, ಹಾಗೆ ದೇವಿಗೆ ಮುದ್ಗಾನ ನೈವೇದ್ಯ, ಹಾಗೆ ಸಾಧ್ಯ ಆದರೆ ಒಂದು ಗೂಢಾನ್ನವನ್ನು ಕೂಡ ನೈವೇದ್ಯವನ್ನು ಮಾಡ್ಕೊಳ್ಬೇಕಾಗಿ ಬರುತ್ತೆ. ಯಾಕಂದರೆ ಧನುರ್ಮಾಸ ಇರೋದ್ರಿಂದ ನಾವು ಈ ಒಂದು ಸಮಯದಲ್ಲಿ ದೇವಿಗೆ ಈ ಅನ್ನದ ನೈವೇದ್ಯವನ್ನು ಮಾಡಿದ್ರೆ ಬಹಳ ಒಳ್ಳೆಯದು. ಹಾಗಾಗಿ ಶುಕ್ರವಾರ ನಾವು ಒಂದು ಗುರುವಾರದ ಉಪವಾಸ ಮತ್ತು ಏಕಾದಶಿ ಆಚರಣೆಯನ್ನು ಮಾಡ್ಕೊಂಡಿರ್ತೀವಿ. ಶುಕ್ರವಾರ ಬೆಳಗ್ಗೆ ನಾವು ದೇವಿಗೆ ಅನ್ನದ ನೈವೇದ್ಯವನ್ನು ಮಾಡಿ ಅವತ್ತು ಬೆಳಗ್ಗೆನೆ ಉಡಿಯನ್ನು ಕೂಡ ತುಂಬಬೇಕಾಗಿ ಬರುತ್ತೆ. ಇನ್ನು ಕಡೆಯ ವಾರ ಆಗಿರೋದ್ರಿಂದ ನೀವು ವಿಶೇಷವಾಗಿ ಹೋಳಿಗೆಯನ್ನು ಕೂಡ ನೈವೇದ್ಯ ಮಾಡ್ಬೋದು, ಅಡುಗೆ ನೈವೇದ್ಯವನ್ನು ಕೂಡ ಮಾಡ್ಕೊಳ್ಬೋದು. ನಿಮ್ಮ ಶಕ್ತಿಯ ಅನುಸಾರ ಹಾಗೆ ಸಮಯದ ಅನುಸಾರವಾಗಿ ನೋಡಿ ನೀವು ಪೂಜೆಯನ್ನು ಮಾಡಿ ನೈವೇದ್ಯವನ್ನು ಮಾಡ್ಕೊಳ್ಬಹುದು. ಇನ್ನು ಸಂಜೆ ವೇಳೆ ನಾವು ಆರು ಗಂಟೆ ಮೇಲೆ ಮುತ್ತೈದೆಯರನ್ನು ಕರೆದು ಅವರಿಗೂ ಕೂಡ ತಾಂಬೂಲವನ್ನು ಕೊಟ್ಟು ಉಡಿಯನ್ನು ತುಂಬೋದು. ಇನ್ನು ಶನಿವಾರ ವಿಸರ್ಜನೆ ಇರುತ್ತೆ. ಹಾಗಾಗಿ ಯಥಾ ಪ್ರಕಾರವಾಗಿ ಗುರುವಾರ ಮತ್ತು ಶುಕ್ರವಾರ ಪೂಜೆಯನ್ನು ಮಾಡಿಕೊಂಡು ಶನಿವಾರ ಕೂಡ ಬೆಳಗ್ಗೆ ಪೂಜೆಯನ್ನು ಮಾಡಿಕೊಂಡು ಸಂಜೆ ವೇಳೆ ನೀವು ವಿಸರ್ಜನೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಶನಿವಾರ ಯಾವ ಸಮಯದಲ್ಲಿ ವಿಸರ್ಜನೆಯನ್ನು ಮಾಡ್ಕೊಳ್ಬೇಕು ಅಂದರೆ ಸಂಜೆ ಆರು ಗಂಟೆ ಎಂಟು ನಿಮಿಷದಿಂದ ಅಂದರೆ ಆರು ಗಂಟೆ ಮೇಲೆ ಹಾಗೆ ಏಳು ಗಂಟೆ ಇಪ್ಪತ್ತ್ಮೂರು ನಿಮಿಷದ ಒಳಗೆ ನೀವು ವಿಸರ್ಜನೆಯನ್ನು ಕೂಡ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ತಪ್ಪದೆ ನೀವು ಪೂಜೆಯೆಲ್ಲ ಸಮರ್ಪಣೆಯನ್ನು ಮಾಡಿದ್ಮೇಲೆ ನೀವು ದೇವಿ ಹತ್ರ ಅಪರಾಧ ಕ್ಷಮಾಪಣಾ ಒಂದು ಸ್ತೋತ್ರವನ್ನು ಕೂಡ, ಅಥವಾ ನಾನೀಗಾಗಲೇ ತಿಳಿಸ್ಕೊಟ್ಟಿರೋ ರೀತಿಯಲ್ಲಿ ದೇವಿಯಲ್ಲಿ ನಿಮ್ಮ ಪೂಜೆಯಲ್ಲಿ ಯಾವುದೇ ರೀತಿ ತಪ್ಪಾಗಿದ್ರೂ ಕೂಡ ಕ್ಷಮೆ ಮಾಡು ಅಂತ ಹೇಳಿ ದೇವಿಯಲ್ಲಿ ಪ್ರಾರ್ಥನೆಯನ್ನು ಕೂಡ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ನಿಮ್ಮ ಇಷ್ಟಾರ್ಥಗಳೆಲ್ಲವನ್ನು ಕೂಡ ಕೇಳಿಕೊಂಡು ನಾನೀಗಾಗಲೇ ತಿಳಿಸ್ಕೊಟ್ಟಿರೋ ರೀತಿಯಲ್ಲಿ ಉತ್ತರ ಪೂಜೆಯನ್ನು ಅಂದರೆ ವಿಸರ್ಜನೆಯನ್ನು ಕೂಡ ಮಾಡ್ಕೊಳ್ಬೇಕಾಗತ್ತೆ. ಈ ರೀತಿಯಲ್ಲಿ ಮೂರು ದಿನದ ಪೂಜೆಯನ್ನು ಮಾಡಿ ಪುನಃ ಮುಂದಿನ ವರ್ಷವೂ ಕೂಡ ನಾನು ಇದೇ ಪ್ರಕಾರವಾಗಿ ಮಾರ್ಗಶಿರ ಮಾಸದ ಲಕ್ಷ್ಮೀ ಪೂಜೆಯನ್ನು ಮಾಡುವಂಥ ಒಂದು ಅವಕಾಶವನ್ನು ಮಾಡಿಕೊಡುವಂಥ ದೇವಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನೀವು ಪೂಜೆಯ ಸಮಾಪ್ತಿಯನ್ನು ಕೂಡ ಮಾಡಿಕೊಂಡು ನೀವು ವಿಸರ್ಜನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಇದಿಷ್ಟು ಕೂಡ ಮೂರು ದಿನದ ಒಂದು ಆಚರಣೆ. ಹಾಗೆ ಯಾರೆಲ್ಲ ಕಡೆಯ ವಾರ ಒಂದು ಲಕ್ಷ್ಮೀ ಪೂಜೆಯನ್ನು ಸಮಾಪ್ತಿ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ ಅವರು ಈ ರೀತಿಯಲ್ಲಿ ಮಾಡ್ಕೊಳ್ಬೇಕಾಗತ್ತೆ.
ನಿಮಗೇನಾದರೂ ಈ ವಿಡಿಯೋದಲ್ಲಿ ಇನ್ನೂ ಏನಾದರೂ ಪ್ರಶ್ನೆಗಳಿದ್ರೆ ನೀವು ಕಮೆಂಟ್ ಮಾಡ್ಬೋದು, ನಾನು ಅದಕ್ಕೆ ಉತ್ತರವನ್ನು ಕೊಡ್ತೇನೆ. ಇನ್ನು ಯಾರೆಲ್ಲ ನಾಳೆ ಏಕಾದಶಿ ಆಚರಣೆಯನ್ನು ಮಾಡ್ಕೊಳ್ತಿರ್ತೀರಾ ಅದ್ರ ಬಗ್ಗೆ ನನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸಫಲ ಏಕಾದಶಿ ಇದೆ, ಹಾಗೆ ಮಾರ್ಗಶಿರ ಲಕ್ಷ್ಮೀ ಪೂಜೆಯು ಕೂಡ ಇದೆ. ನಿಮ್ಮ ಅಂದುಕೊಂಡಂಥ ಕೆಲಸಗಳೆಲ್ಲದರಲ್ಲೂ ಕೂಡ ಸಫಲತೆ ದೊರಕಬೇಕು ಅಂತಂದರೆ ಈ ಸಫಲ ಏಕಾದಶಿ ಆಚರಣೆಯನ್ನು ಕೂಡ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಇದರ ಬಗ್ಗೆ ಸಂಪೂರ್ಣವಾಗಿ ವ್ರತಕಥೆ ಏನಿದೆ, ಹಾಗೆ ಸಮಯ ಏನಿದೆ ಎಲ್ಲವನ್ನು ಕೂಡ ನನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.